ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತವು ಇತ್ತೀಚೆಗೆ ಘೋಷಿಸಿದ H-1B ವೀಸಾದ ಮೇಲಿನ ಹೊಸ ನಿರ್ಬಂಧಗಳು ಮತ್ತು 1 ಲಕ್ಷ ಡಾಲರ್ ಶುಲ್ಕದ ಪ್ರಸ್ತಾವನೆಯು ಈಗ ಅಮೆರಿಕದಲ್ಲಿಯೇ ತೀವ್ರ ವಿರೋಧಕ್ಕೆ ಕಾರಣವಾಗಿದೆ. ಈ ನಿರ್ಬಂಧಗಳನ್ನು ಕೂಡಲೇ ಹಿಂಪಡೆಯುವಂತೆ ಯುಎಸ್ನ ಜನಪ್ರತಿನಿಧಿಗಳ ಗುಂಪು ಟ್ರಂಪ್ ಅವರನ್ನ ಒತ್ತಾಯಿಸಿದೆ. ಈಗ H-1B visa ನಿರ್ಬಂಧವು ಕೇವಲ ಟೆಕ್ ಕಂಪನಿಗಳ ಮೇಲೆ ಮಾತ್ರವಲ್ಲ, ನಾವೀನ್ಯತೆ, ಅಮೆರಿಕದ ರಾಷ್ಟ್ರೀಯ ಭದ್ರತೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಭಾರತದೊಂದಿಗಿನ ಕಾರ್ಯತಂತ್ರದ ಪಾಲುದಾರಿಕೆಯ ಮೇಲೂ ಗಂಭೀರ ಪರಿಣಾಮ ಬೀರಲಿದೆ ಎಂದು ಜನಪ್ರತಿನಿಧಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಯುಎಸ್ ಶಾಸಕರು H-1B ಬಗ್ಗೆ ಕಳವಳ ವ್ಯಕ್ತಪಡಿಸುತ್ತಿರುವುದು ಯಾಕೆ ಅನ್ನೋದ್ರ ಬಗ್ಗೆ ವಿವರ ಇಲ್ಲಿದೆ. ಜಾಗತಿಕ ಸ್ಪರ್ಧೆ ಮತ್ತು ಭಾರತದ ಪಾತ್ರ. ಅಮೆರಿಕಕ್ಕೆ ಮುಖ್ಯ H-1B ಕಾರ್ಯಕ್ರಮ. ಸೆಪ್ಟೆಂಬರ್ 19ರಂದು ಟ್ರಂಪ್ ಆಡಳಿತವು "Restriction on Entry of Certain Non Immigrant Workers" ಎಂಬ ಶೀರ್ಷಿಕೆಯಡಿಯಲ್ಲಿ ಒಂದು ಹೊಸ ಘೋಷಣೆಯನ್ನು ಹೊರಡಿಸಿತು. ಇದರ ಮುಖ್ಯ ಉದ್ದೇಶವೆಂದರೆ H-1B visa ಅರ್ಜಿಗಳ ಮೇಲೆ ಹೊಸ ನಿರ್ಬಂಧಗಳನ್ನು ಹೇರುವುದು ಮತ್ತು ಪ್ರಮುಖವಾಗಿ ಭಾರೀ ಶುಲ್ಕವನ್ನು ವಿಧಿಸುವುದು. ಆದರೆ ಅದು ಸ್ವತಃ ಅಮೆರಿಕದ ಟೆಕ್ ಉದ್ಯಮಕ್ಕೆ ದೊಡ್ಡ ಹೊಡೆತ ಕೊಡುವ ಎಲ್ಲಾ ಲಕ್ಷಣಗಳು ಇವೆ. ಇದನ್ನ ಮನಗಂಡು ಜನಪ್ರತಿನಿಧಿ ಜಿಮ್ಮಿ ಪೆನೆಟ್ಟಾ ನೇತೃತ್ವದಲ್ಲಿ ಕಾಂಗ್ರೆಸ್ ಸದಸ್ಯರಾದ ಅಮಿ ಬೇರಾ, ಸಲೂದ್ ಕಾರ್ಬಜಾಲ್ ಮತ್ತು ಜೂಲಿ ಜಾನ್ಸನ್ ಸೇರಿದಂತೆ ಹಲವು ಶಾಸಕರು ಅಧ್ಯಕ್ಷ ಟ್ರಂಪ್ಗೆ ಜಂಟಿ ಮನವಿ ಪತ್ರ ಬರೆದಿದ್ದಾರೆ. ಈ ನಿರ್ಧಾರವು ಅಮೆರಿಕದ ನಾವೀನ್ಯತೆಯ ಪರಿಸರದ ವ್ಯವಸ್ಥೆಗೆ ಮತ್ತು ಭಾರತದೊಂದಿಗಿನ ಕಾರ್ಯತಂತ್ರದ ಸಂಬಂಧಗಳಿಗೆ ಹಾನಿ ಉಂಟು ಮಾಡುತ್ತದೆ ಎಂದು ಪತ್ರದಲ್ಲಿ ಸ್ಪಷ್ಟವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಲಾ ಮೇಕರ್ಗಳ ಪ್ರಕಾರ, H-1B ಕಾರ್ಯಕ್ರಮವು ಅಮೆರಿಕದ ಆರ್ಥಿಕತೆ, ರಾಷ್ಟ್ರೀಯ ಭದ್ರತೆ ಮತ್ತು ಸ್ಪರ್ಧಾತ್ಮಕ ಪ್ರಯೋಜನಕ್ಕೆ, ಹಾಗೆ ಇದು ಭಾರತದೊಂದಿಗಿನ ಸಂಬಂಧವನ್ನು ಬಲಪಡಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಹಾಗಾಗಿ ಶುಲ್ಕ ಏರಿಕೆಯ ಘೋಷಣೆಯನ್ನು ತಕ್ಷಣವೇ ಅಮಾನತುಗೊಳಿಸಬೇಕು. H-1B ಕಾರ್ಯಕ್ರಮದಲ್ಲಿ ವಿದೇಶಿಯರ ಪ್ರವೇಶವನ್ನು ಕಡಿಮೆ ಮಾಡುವ ಯಾವುದೇ ನೀತಿಯನ್ನ ಮರುಪರಿಶೀಲಿಸಬೇಕು ಎಂದು ವಿನಂತಿಸಿದ್ದಾರೆ. ಈಗ ಚೀನಾವು ಕೃತಕ ಬುದ್ಧಿಮತ್ತೆ ಮತ್ತು ಉದಯೋನ್ಮುಖ ತಂತ್ರಜ್ಞಾನಗಳಲ್ಲಿ ಅತ್ಯಂತ ಆಕ್ರಮಣಕಾರಿಯಾಗಿ ಹೂಡಿಕೆ ಮಾಡುತ್ತಿದೆ. ಅಮೆರಿಕ ತನ್ನ ಸ್ಪರ್ಧಾತ್ಮಕತೆಯನ್ನ ಉಳಿಸಿಕೊಳ್ಳಲು ಜಾಗತಿಕ ಪ್ರತಿಭೆಗಳಿಗೆ ಮುಕ್ತವಾಗಿರಬೇಕಾಗುತ್ತದೆ. ಪ್ರತಿಭೆಗಳ ಹರಿವನ್ನ ನಿಲ್ಲಿಸುವುದು ಅಂದರೆ ಅಮೆರಿಕದ ಪ್ರಗತಿಯ ವೇಗಕ್ಕೆ ತಡೆಯೊಡ್ಡಿದಂತೆ ಆಗುತ್ತೆ. ಇಲ್ಲಿ ಭಾರತೀಯರ ಪಾತ್ರವೂ ನಿರ್ಣಾಯಕವಾಗಿದೆ. ಕಳೆದ ವರ್ಷ H-1B visa ಹೊಂದಿರುವವರಲ್ಲಿ ಶೇಕಡ 72ರಷ್ಟು ಮಂದಿ ಭಾರತೀಯ ಮೂಲದವರಾಗಿದ್ದಾರೆ. ಈ ಪ್ರತಿಭೆಗಳನ್ನು ಅಮೆರಿಕಕ್ಕೆ ಆಕರ್ಷಿಸುವುದು ಇಂಡೋ ಪೆಸಿಫಿಕ್ ಪ್ರದೇಶಗಳಲ್ಲಿ ಪ್ರಮುಖ ಪ್ರಜಾಪ್ರಭುತ್ವದ ಪಾರ್ಟ್ನರ್ ಆಗಿರುವ ಭಾರತದೊಂದಿಗಿನ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಬಲಪಡಿಸುತ್ತದೆ ಎಂದು ಒತ್ತಿ ಹೇಳಿದ್ದಾರೆ. ಭಾರತೀಯ ವೃತ್ತಿಪರರು ಮಾಹಿತಿ ತಂತ್ರಜ್ಞಾನ ಮತ್ತು ಎಐ ಕ್ಷೇತ್ರದಲ್ಲಿ ಯುಎಸ್ ನಾಯಕತ್ವಕ್ಕೆ ಕೇಂದ್ರ ಬಿಂದುವಾಗಿದ್ದಾರೆ. ಹಲವು ಯಶಸ್ವಿ ಅಮೆರಿಕನ್ ಕಂಪನಿಗಳನ್ನು ಸ್ಥಾಪಿಸಿದವರು ಅಥವಾ ಮುನ್ನಡೆಸುತ್ತಿರುವವರು ಈ ಹಿಂದೆ H-1B ಹೊಂದಿದ್ದವರೇ ಆಗಿದ್ದಾರೆ ಅನ್ನೋದು ಇಲ್ಲಿ ಗಮನಾರ್ಹ ಅಂಶ. ಜಿಮ್ಮಿ ಪನೆಟ್ಟ ಹೇಳುವಂತೆ, H-1B visa ಕಾರ್ಯಕ್ರಮವು ಯುನೈಟೆಡ್ ಸ್ಟೇಟ್ಸ್ ಅನ್ನ ತಾಂತ್ರಿಕ ಪ್ರಗತಿಯ ಮುಂಚೂಣಿಯಲ್ಲಿ ಇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕೃತಕ ಬುದ್ಧಿಮತ್ತೆಯ ಇತ್ತೀಚಿನ ಏರಿಕೆಯೊಂದಿಗೆ ಇದು ಹಿಂದೆಂದಿಗಿಂತಲೂ ಹೆಚ್ಚು ಅಗತ್ಯವಿದೆ ಎಂದಿದ್ದಾರೆ. ಆರ್ಥಿಕತೆ ನಾವೀನ್ಯತೆಗೆ H-1B ಆಧಾರ. H-1B ಕಾರ್ಯಕ್ರಮವು ಕೇವಲ ವೀಸಾ ವ್ಯವಸ್ಥೆಯಲ್ಲ, ಇದು ಅಮೆರಿಕದ ಸ್ಪರ್ಧಾತ್ಮಕತೆಯ ಮೂಲಾಧಾರ ಎಂದು ಲಾ ಮೇಕರ್ಸ್ ಬಣ್ಣಿಸಿದ್ದಾರೆ. ನಿರ್ದಿಷ್ಟವಾಗಿ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರಗಳಲ್ಲಿ ಈ ಕಾರ್ಯಕ್ರಮದ ಪಾತ್ರ ಬಹಳ ದೊಡ್ಡದು. H-1B ವೃತ್ತಿಪರರು ಅಮೆರಿಕದ ದೇಶೀಯ ಉದ್ಯೋಗಗಳನ್ನು ಬದಲಿಸುವ ಬದಲು ನಾವೀನ್ಯತೆಯನ್ನು ಹೆಚ್ಚಿಸುತ್ತಾರೆ, ಪೇಟೆಂಟ್ ಅರ್ಜಿಗಳನ್ನು ಹೆಚ್ಚಿಸುತ್ತಾರೆ ಮತ್ತು ಅಮೆರಿಕದಲ್ಲಿ ಉದ್ಯೋಗ ಬೆಳವಣಿಗೆಗೆ ಬೆಂಬಲ ನೀಡುವ ಹೊಸ ವ್ಯವಹಾರಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತಾರೆ. ಅಂದರೆ ಅವರು ಉದ್ಯೋಗ ಕಸಿದುಕೊಳ್ಳುವವರಲ್ಲ, ಬದಲಿಗೆ ಉದ್ಯೋಗ ಸೃಷ್ಟಿಸುವವರು. H-1B ಮೂಲಕ ಬಂದವರು ಸ್ಥಳೀಯ ಆರ್ಥಿಕತೆಗಳನ್ನು ಬಲಪಡಿಸುತ್ತಿವೆ, ಶೈಕ್ಷಣಿಕ ಮತ್ತು ನಾಗರಿಕ ಸಂಸ್ಥೆಗಳಿಗೆ ಕೊಡುಗೆ ನೀಡುತ್ತಿವೆ, ಹಾಗೆ ಸಮುದಾಯಗಳನ್ನು ಬಲಪಡಿಸುತ್ತಿವೆ. ಅವರಿಂದಾಗಿ ಅಮೆರಿಕದ ವೈವಿಧ್ಯತೆ ಮತ್ತು ಪ್ರಗತಿ ಕಾಣುತ್ತಿದೆ ಎಂದು ಬಣ್ಣಿಸಿದ್ದಾರೆ. ಅಮೆರಿಕದ ತಂತ್ರಜ್ಞಾನ ನಾಯಕತ್ವವನ್ನು ಉಳಿಸಿಕೊಳ್ಳಲು, ಹೊಸ ಉದ್ಯೋಗಗಳನ್ನು ಸೃಷ್ಟಿಸಲು ಮತ್ತು ದೀರ್ಘಕಾಲೀನ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ರಕ್ಷಿಸಲು H-1B ವ್ಯವಸ್ಥೆಯನ್ನು ಸೀಮಿತಗೊಳಿಸುವ ಬದಲು ವಿಸ್ತರಿಸುವಂತೆ ಅವರು ಒತ್ತಾಯಿಸಿದ್ದಾರೆ. ಈ ನಿರ್ಧಾರ ಕೇವಲ ಆರ್ಥಿಕತೆಯ ಪ್ರಶ್ನೆಯಲ್ಲ, ಬದಲಾಗಿ ಅಮೆರಿಕ ತನ್ನ ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಳಲು ಬಯಸುತ್ತದೆ ಅನ್ನೋದರ ಪ್ರಶ್ನೆಯಾಗಿದೆ ಎಂಬ ಅಭಿಪ್ರಾಯಗಳು ವ್ಯಕ್ತವಾಗಿವೆ. ಒಟ್ಟಿನಲ್ಲಿ ಇವರ ಮನವಿಯನ್ನ ಟ್ರಂಪ್ ಪರಿಗಣಿಸ್ತಾರಾ, ಶುಲ್ಕ ಏರಿಕೆಯ ನಿರ್ಧಾರ ವಾಪಸ್ ಪಡಿತಾರಾ ಅನ್ನೋದು ಸದ್ಯದ ಪ್ರಶ್ನೆ.